ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅದ್ಭುತವಾದ ಬಾತ್ ಪೌಡರ್ ಅಥವಾ ಸ್ನಾನದ ಪುಡಿ, ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸುಮ್ಮನೆ ಕೆಮಿಕಲ್ ಇರುವಂಥ ಸೋಪುಗಳನ್ನೆಲ್ಲ ಯೂಸ್ ಮಾಡೋ ಬದಲು ಈ ಥರ ಮನೆಯಲ್ಲೇ ಒಂದು ಪೌಡ್ರು, ಸ್ನಾನದ ಪೌಡ್ರನ್ನು ಮಾಡಿಕೊಂಡು ಅದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ, ಒಂದು ಬೌಲ್ ಇದೆ ಇದು. ಈ ಬೇಳೆಕಾಳುಗಳನ್ನ ಎಲ್ಲ ಕೂಡ, ಈ ಮೂರು ಬೇಳೆಕಾಳುಗಳನ್ನು ಕೂಡ ನಾವು ಸಮ ಪ್ರಮಾಣದಲ್ಲೇ ತೊಗೋಬೋದು, ಯಾವ ತೊಂದರೆನೂ ಇಲ್ಲ. ಇದು ಮಸೂರ್ ದಾಲ್ ತೊಗೊಂಡಿದ್ದೀನಿ, ಇದೊಂದು ಮುಕ್ಕಾಲು ಕಪ್ ಇದೆ. ಮತ್ತು ಕಡಲೆಬೇಳೆ, ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ, ಇದು ಕೂಡ ಒಂದು ಮುಕ್ಕಾಲು ಕಪ್ ಇದೆ. ಈ ಬೇಳೆಗಳನ್ನು ಸಮ ಪ್ರಮಾಣದಲ್ಲಿ ತೊಗೊಂಡ್ರೆ ಏನೂ ತೊಂದರೆ ಆಗಲ್ಲ, ಹಾಗೆ ತೊಗೋಬೋದು. ಅಕ್ಕಿ ಮಾತ್ರ ಸ್ವಲ್ಪ ಕಡಿಮೆ ತೊಗೋಬೇಕಾಗುತ್ತೆ ನಾವು. ಇದು ಬರೀ ಒಂದು ಎರಡು ಸ್ಪೂನ್ ಇದೆ ಅಷ್ಟೇ ಇಷ್ಟಕ್ಕೆ. ಇದನ್ನು ಎಲ್ಲವನ್ನು ಕೂಡ ನಾವು ಇವಾಗ ತರಿತರಿಯಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಡೋಣ. ಇದು ತುಂಬ ನುಣ್ಣಗೆ ಇರಬಾರ್ದು ಪೌ ಪೌಡರು, ಸ್ವಲ್ಪ ತರಿತರಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಎಲ್ಲವನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹೆಸರುಕಾಳು, ಮಸೂರ್ ದಾಲ್ ಮತ್ತು ಕಡಲೆಬೇಳೆ ಮತ್ತು ಅಕ್ಕಿ. ಇವಾಗ ನೀವು ಬೇಕಾದರೆ ಈ ಇದು ಬೇವಿನ ಸೊಪ್ಪು ಸಿಗುತ್ತಲ್ಲ, ಕಹಿ ಬೇವಿನ ಸೊಪ್ಪು, ಅದನ್ನು ನೆರಳಲ್ಲಿ ಒಣಗಿಸಿ ಒಣಗಿದ ನಂತರ ಬೇಕಾದರೆ ಆ ಎಲೆಗಳನ್ನು ಇದ್ರ ಜೊತೆಗೇ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ನನಗೆ ಈ ಸತಿ ಅದು ಸಿಕ್ಕಿಲ್ಲ ಎಲೆಗಳು, ಸೊ ಇದು ಇದಿಷ್ಟನ್ನೇ ಮಾಡ್ತಾಯಿದ್ದೀನಿ ನಾನು. ಈ ಥರ ನೋಡಿ, ಇದು ತರಿತರಿಯಾಗೇ ಇದೆ ಪೌಡರ್ ಸ್ವಲ್ಪ. ಇವಾಗ ಇದಕ್ಕೆ ನಾನು ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರೋದು. ನೀವು ಬೇಕಾದರೆ ಅರಿಶಿನ ಕೊಂಬನ್ನು ತಂದು ಅದನ್ನು ಸಣ್ಣದಾಗಿ ಜಜ್ಜಿಕೊಂಡು ಈ ಹೆಸರುಕಾಳು, ಈ ಬೇಳೆಕಾಳುಗಳ ಜೊತೆಗೇ ಕೂಡ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೋದು. ನಾನಿಲ್ಲಿ ಇದು ಮನೆಯಲ್ಲೇ ಮಾಡಿದ್ದು, ಪ್ಯೂರ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಇದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ. ನೋಡಿ, ರೆಡಿ ಆಯಿತು. ಈ ಪೌಡರ್ ಅಂತೂ ಸ್ನಾನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಕೆಮಿಕಲ್ಸ್ ಇರುವಂಥ ಸೋಪುಗಳನ್ನೆಲ್ಲ ಯೂಸ್ ಮಾಡಿ ಸ್ಕಿನ್ನನ್ನು ಹಾಳು ಮಾಡ್ಕೊಳ್ಳೋ ಬದಲು ಈ ಥರ ಮನೆಯಲ್ಲೇ ಪೌಡ್ರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕಹಿಬೇವು ಸೇರಿಸಿದ್ರೆ ಇನ್ನೂ ಕೂಡ ಒಳ್ಳೆಯದು. ಅದು ಬೇವು ಕರಿ ಕಹಿಬೇವು ಏನಾದರೂ ಸಿಕ್ಕಿದರೆ ನಿಮಗೆ ನೆರಳಲ್ಲಿ ಒಣಗಿಸಿ ಅದನ್ನು ಎಲೆಗಳನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಡಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಪೌಡ್ರ್ ರೆಡಿ ಆಯಿತು. ಇದನ್ನು ನಾವು ಹೊರಗಡೆನೇ ಇಡ್ಬೋದು, ಫ್ರಿಜ್ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಂತಂದರೆ ಮಾತ್ರ ಅದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಯಾಕೆಂದರೆ ಬೇಳೆಕಾಳುಗಳು ಹಾಕಿರೋದ್ರಿಂದ ಸ್ವಲ್ಪ ಮೊಗ್ಗು ಬರೋ ಚಾನ್ಸಸ್ ಇರುತ್ತೆ. ಸೊ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದಾಗ ಮಾತ್ರ ಫ್ರಿಜ್ಜಲ್ಲಿ ಇಡಿ. ಆದಷ್ಟು ಈ ಥರ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಫ್ರೆಶ್ಶಾಗಿ ಯೂಸ್ ಮಾಡೋದೇ ಒಳ್ಳೆಯದು. ಇಷ್ಟೇ ಈ ಥರ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡಾಗ ಇದನ್ನು ಹೊರಗಡೆ ಆರಾಮಾಗಿ ಇಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಇದು.
ಸ್ಕಿನ್ ತುಂಬ ಒಂಥರ ಮೃದುವಾಗಿರುತ್ತೆ. ಇದನ್ನು ಇವಾಗ ಒಂದು ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈ ಪುಡಿಯನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಒಂಥರ ಈಗ ಡ್ರೈ ಸ್ಕಿನ್ ಇರುತ್ತಲ್ವ, ಅಂಥವ್ರಿಗಂತೂ ತುಂಬಾ ಒಳ್ಳೆಯದಿದು. ಸ್ಕಿನ್ ತುಂಬ ಸ್ಮೂತ್ನೆಸ್ ಬರ್ತಾ ಹೋಗುತ್ತೆ. ಇದನ್ನು ನಿತ್ಯ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ. ಇದು ಯೂಸ್ ಮಾಡಿದಾಗಲೇ ನಿಮಗೆ ಅದರ ಒಂದು ಪರಿಣಾಮ ಗೊತ್ತಾಗ್ತಾ ಹೋಗುತ್ತೆ. ಈ ಥರ ಬಾಟ್ಲಿಗೆ ಶಿಫ್ಟ್ ಮಾಡಿಕೊಂಡು ಆರಾಮಾಗಿ ಇದನ್ನು ಹೊರಗಡೆ ಹೊರಗಡೆ ಇಟ್ಕೋಬೋದು. ಅದೇ ನಾ ಹೇಳ್ದಾಗೆ ತುಂಬ ಜಾಸ್ತಿ ಜನ ಇದ್ದಾರೆ ಮನೆಯಲ್ಲಿ ಅಂತನ್ನುವಾಗ ಬೇಕಾದರೆ ಒಂದೊಂದು ಕೆ ಜಿ ಹಾಕ್ಕೊಂಡು ಅಥವಾ ಹಾಫ್ ಹಾಫ್ ಕೆ ಜಿ ಹಾಕ್ಕೊಂಡು ನಾವು ಸ್ಟೋರ್ ಮಾಡ್ಕೋಬೋದು ಫ್ರಿಜ್ಜಲ್ಲಿ. ಧನ್ಯವಾದಗಳು.